ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಕೋಲಾರದಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆಗೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪಾದಯಾತ್ರೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ Republican Party of India B ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ ರವರು, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ ರವರು, ಎಐಬಿಎಸ್ಪಿ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರವರು, ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು, ದಸಂಸ ಕೋಲಾರ ಜಿಲ್ಲಾಧ್ಯಕ್ಷರಾದ ವೇಣುರವರು, ಆರ್ಪಿಐ ಕೋಲಾರ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ರವರು, ಆರ್ಪಿಐ ಬೈಲಹೊನ್ನಯ್ಯರವರು ಮತ್ತು ಮುಖಂಡರಾದ ಕೋದಂಡರಾಮ್ರವರು, ಪರಮೇಶ್ವರ್ ಅವರು ಉಪಸ್ಥಿತಿಯಲ್ಲಿದ್ದರು.
ಹೋರಾಟಗಾರರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಆಲ್ ಇಂಡಿಯಾ ಬಿ ಎಸ್ ಪಿ ರಾಜ್ಯಾಧ್ಯಕ್ಷರಾದ ಮಾರಸ, ನಾವು ಇಲ್ಲಿ ಯೋಚನೆ ಮಾಡಬೇಕಾಗಿದೆ. ಇದು ಒಂದು ಚಿಂತನೆ, ಒಂದು ಚಿಂತನೆಯನ್ನ ತೂಕಡಿಕೆಯನ್ನ ಬಿಟ್ಟು ಸ್ವಲ್ಪ ಎಚ್ಚರಿಕೆಯಿಂದ ನಾವು ಈ ಒಂದು ವಿಚಾರವನ್ನ ಈ ಸಂದರ್ಭ ಮಾಡಬೇಕಾದ ನವಕರ್ನಾಟಕ ನಿರ್ಮಾಣ ಇದು ಅತ್ಯಂತ ಬಲಿಷ್ಠವಾಗಿ ರಾಜ್ಯದಲ್ಲಿ ಬೆಳೀತದೆ ಅನ್ನೋ ಮಾತನ್ನ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಹಿಂದೆ ದೊಡ್ಡ ದೊಡ್ಡ ಸಂಘಟನೆಗಳು, ರಾಜ್ಯದ ದೊಡ್ಡ ಶಕ್ತಿ ಇರ್ತಕ್ಕಂಥ ಸಂಘಟನೆಗಳು, ಪಾರ್ಟಿಗಳು ನಮ್ಮೊಟ್ಟಿಗೆ ಇದಾವೆ. ಇನ್ನು ಅನೇಕ ಪಾರ್ಟಿಗಳನ್ನ ನಮ್ಮೊಟ್ಟಿಗೆ ಸೇರಿಸಿಕೊಂಡು ಇಡೀ ರಾಜ್ಯಾದ್ಯಂತ ಎರಡು ತಿಂಗಳುಗಳ ಕಾಲ ನಾವು ಪ್ರವಾಸವನ್ನ ಕೈಗೊಂಡು ಒಂದು ದೊಡ್ಡ ಆಂದೋಲನವನ್ನ ಈ ರಾಜ್ಯದಲ್ಲಿ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಏಳೂವರೆ ದಶಕಗಳು, ಎಪ್ಪತ್ತೈದು ವರ್ಷಗಳು ನಮ್ಮನ್ನ ಕೇಂದ್ರ ರಾಜ್ಯ ಸರ್ಕಾರ ಸ್ವತಂತ್ರ ಬಂದ ಮೇಲೆ ಆಡಳಿತವನ್ನ ಸಂವಿಧಾನ ಅರ್ಪಿಸ್ಕೊಂಡು ಆಡಳಿತವನ್ನ ಮಾಡಿದ್ದೇವೆ. ಅದನ್ನ ಒಂಚೂರು ತಿರುಗಿ ನೋಡೋಣ. ಎಪ್ಪತ್ತೈದು ವರ್ಷಗಳಲ್ಲಿ ಅರವತ್ತೈದು ವರ್ಷಗಳು ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ಮಾಡಿದೆ. ಇನ್ನು ಉಳಿದ ಪಕ್ಷಗಳು, ಕಾಂಗ್ರೆಸ್ ಪಕ್ಷಗಳು ರಾಜ್ಯ ದೇಶವನ್ನ ಆಳಿದವೆ. ಏನು ಅವ ಈ ರಾಜ್ಯದಲ್ಲಿ ಏನು ಬದಲಾವಣೆಯನ್ನ ತಂದಿದ್ದಾವೆ, ಏನು ಪರಿವರ್ತನೆಯನ್ನ ಮಾಡಿದ್ದಾವೆ, ಏನು ಪ್ರಗತಿಪರ ಕೆಲಸಗಳನ್ನ ಮಾಡಿದ್ದಾವೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ರೈತರ ಬವಣೆಯನ್ನ ನೀಗಿಸಿದ್ಯಾ? ರೈತರು, ರೈತ ಕುಟುಂಬಗಳು ದೇಶದಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಕುಟುಂಬಗಳು ಈ ದೇಶದಲ್ಲಿ ಇದಾವೆ.
ಶೇಕಡ ಐವತ್ತರಷ್ಟು ಕುಟುಂಬಗಳು ಸಾಲದಲ್ಲಿ ನರಳ್ತಾ ಇದ್ದಾವೆ. ತೊಂಬತ್ತೆಂಟರಷ್ಟು ಈ ದೇಶದ ಎಲ್ಲ ಉತ್ಪಾದನೆಗೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು ರೈತ ಕುಟುಂಬಗಳು. ಇದು ಗಮನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಇಲ್ವೇ ಇಲ್ಲ. ಕೂಲಿ ಕಾರ್ಮಿಕರ ಬಗ್ಗೆ, ಅವರ ಬಡ ಬಗ್ಗೆ, ಕಾರ್ಮಿಕರ ಬಗ್ಗೆ, ಮಹಿಳೆಯರ ಬಗ್ಗೆ ಯಾವುದೇ ಚಿಂತನೆಯನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಚುನಾವಣೆ ಬಂದಾಗ ಕೋಟಿ ಕೋಟಿ ಹಣವನ್ನು ಸುರಿದು ಅಧಿಕಾರಕ್ಕೆ ಕುರ್ಚಿಯನ್ನು ಹಿಡಿಯುವಂತ ಕೆಲಸವನ್ನು ಅಷ್ಟೇ ಮಾಡ್ತಾ ಇರೋದು. ಅಧಿಕಾರಕ್ಕೆ ಬಂದ ಮೇಲೆ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಈ ದೇಶದ ಮೇಲೆ ನೂರ ಎಂಬತ್ಮೂರು ಲಕ್ಷ ಕೋಟಿ ಸಾಲವನ್ನ ಮಾಡಿದ್ದಾರೆ. ಅಂದ್ರೆ ಒಬ್ಬೊಬ್ಬರ ತಲೆ ಮೇಲೆ ಎಷ್ಟಾಯ್ತು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಮೋದಿಜಿರವರು ಬರೀ ಎಂಟು ವರ್ಷದಲ್ಲಿ ಮಾಡಿದ ಸಾಲ ನೂರು ಕೋ ನೂರು ಲಕ್ಷ ಕೋಟಿ. ಅವ್ರು ಮಂಡಿಸುವಂತ ಪ್ರತಿ ಬಜೆಟ್ ಅಲ್ಲಿ ಶೇಕಡ ಹದಿನೆಂಟರಷ್ಟು ಸಾಲದ ಬಜೆಟ್. ರಾಜ್ಯದಲ್ಲಿ ಐದೂವರೆ ಲಕ್ಷ ಕೋಟಿ ಸಾಲ ಇದೆ. ಅಂದ್ರೆ ಪ್ರತಿ ಪ್ರಜೆಗಳನ್ನು ಸಾಲಗಾರರನ್ನಾಗಿ ಮಾಡಿದ್ದಾರೆ. ಈ ಹಣ ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರಿದಾರಲ್ಲ, ಅವರ ಆದಾಯ ದುಪ್ಪಟ್ಟಾಗಿದೆ. ಅದಾನಿಯವರ ಸಾಲವನ್ನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ್ರು. ಅದು ಜಾರ್ಜ್ ಆಗಿದೆ, ಎಲ್ಲ ಪತ್ರಿಕೆಗಳು ಬರೆದು. ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನ ಹದಿನೈದೂವರೆ ಲಕ್ಷ ಕೋಟಿ ಮನ್ನಾ ಮಾಡ್ತಾರೆ. ರೈತರ ಸಾಲ ಮನ್ನಾ ಮಾಡಲ್ಲ, ಕಾರ್ಮಿಕರ ಸಾಲ ಮನ್ನಾ ಮಾಡಲ್ಲ. ಮೋದಿಜಿಯವರು ಎರಡು ಸಾ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಎಂಟು ವರ್ಷಗಳಲ್ಲಿ ಅರವತ್ತಾರು ಲಕ್ಷ ಕೋಟಿ ಹಣವನ್ನ ಎನ್ ಪಿ ಎ ಮಾಡ್ತಾರೆ, ನಾನ್ ಪರ್ಫಾರ್ಮೆನ್ಸ್, ವಸೂಲಿ ಮಾಡಕ್ಕಾಗದ ಹಣ ಅಂತ. ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಅಂದ್ರೆ ರೈತರ ವಿರೋಧಿ ಸರ್ಕಾರ, ದಲಿತರ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ, ಕಾರ್ಮಿಕರ ವಿರೋಧಿ ಸರ್ಕಾರ, ಶ್ರೀಮಂತರ ಪರವಾಗಿರುವಂತ ಸರ್ಕಾರ. ಇವ್ರಿಗೆ ಇರುವಂತದ್ದು ಎರಡೇ, ಏನು? ಒಂದು ಕೋಮುವಾದಿಗಳ ಪರವಾಗಿ ಮತ್ತು ಶ್ರೀಮಂತರ ಪರವಾಗಿ. ಕಾರ್ಪೊರೇಟ್ ಕಂಪನಿಗಳು ಮತ್ತು ಕೋಮುವಾದವನ್ನು ಇಟ್ಕೊಂಡು ಭಾವನಾತ್ಮಕ ವಿಚಾರಗಳನ್ನ ಕೆದಕಿ ಯುವಕರ ತಲೆಯಲ್ಲಿ ಭಾವನಾತ್ಮಕ ಹುಚ್ಚನ್ನ ಇಡಿಸಿ ಈ ದೇಶದಲ್ಲಿ ಗಲಭೆಗಳನ್ನ ಎಬ್ಬಿಸ್ತಾ ಇದ್ದಾರೆ. ಚುನಾವಣೆ ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ಇಪ್ಪತ್ನಾಲ್ಕು ಫೇಕ್ ಕಂಪನಿಗಳು, ಪತ್ರಿಕೆ ಪುಟ್ಕೋಸಿ ಕಂಪನಿಗಳು ಅಂತ ಬರೀತಾರೆ. ಅಂದ್ರೆ ಔಷಧಿ ಉತ್ಪಾದನೆ ಮಾಡುವಂತ ಕಂಪನಿಗಳು. ಆ ಫೇಕ್ ಕಂಪನಿಗಳಿಂದ ಇವರು ಮೋದಿಜಿಯವರು ಚುನಾವಣೆ ಬಾಂಡ್ಗಳನ್ನ ಖರೀದಿ ಮಾಡ್ತಾರೆ. ಮುನ್ನೂರ ತೊಂಬತ್ತ ಎಂಟು ಕೋಟಿ ಹಣವನ್ನ ಅವರು ಚುನಾವಣೆಗೋಸ್ಕರ ತಗತಾರೆ. ಆ ಕಂಪನಿಗಳು ಉತ್ಪಾದನೆ ಮಾಡುವಂತಹ ಔಷಧಿಗಳು ಇರ್ತಾವಲ್ಲ, ಬಳ್ಳಾರಿಯಲ್ಲಿ ಬಾಣಂತಿಯರು ಕಳಪೆ ಔಷಧಿಯಿಂದ ಸತ್ರಲ್ಲ, ಆ ಕಂಪನಿಗಳ ಔಷಧಿಯಿಂದ. ಹೃದ್ರೋಗ, ಶಸ್ತ್ರಚಿಕಿತ್ಸೆ, ಒಟ್ಟು ಕರುಳು ಬೇನೆ, ಈ ತರದ ಬರ್ತಾವಲ್ಲ ಸಾಂಕ್ರಾಮಿಕ ರೋಗಗಳು, ಅದು ಫೇಕ್ ಕಂಪನಿಗಳು ಉತ್ಪಾದನೆ ಮಾಡುವಂತ ಔಷಧಿಗಳು. ಅಂದ್ರೆ ಇವ್ರು ಏನ್ ಮಾಡಕ್ ಹೋಗಿದ್ದಾರೆ? ಒಂದ್ ಕಡೆ ಕೇಜ್ರಿವಾಲ್ ಹೇಳ್ತಾರೆ, ನೀರಿಗೆ ವಿಷವನ್ನಾಕಿ ಜನರಿಗೆ ಸಾಂಕ್ರಾಮಿಕ ರೋಗವನ್ನು ಅಂಟಿಸ್ತಾರೆ ಇವರು. ಇವ್ರು ಹೇಳ್ತಾರೆ ಇಲ್ಲ ಇಲ್ಲ ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಮಹಿಳೆಯರ ರಕ್ಷಣೆ ಇಲ್ಲ. ಮಣಿಪುರದಲ್ಲಿ ನೂರಾರು ಜನ ಮಹಿಳೆಯರನ್ನ ಕಗ್ಗೊಲೆ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಬೆತ್ತಲೆ ಮೆರವಣಿಗೆನ ಮಾಡಿದ್ರು. ಮೋದಿಜಿಯವರಾಗ್ಲಿ ಹೋಮ್ ಮಿನಿಸ್ಟರ್ ಆಗ್ಲಿ ಸ್ಪಾಟ್ಗೆ ಹೋಗ್ಲೇ ಇಲ್ಲ. ಒಂದು ಪ್ರೆಸ್ ಕಾನ್ಫರೆನ್ಸ್ ಇದುವರೆಗೂ ಮೋದಿಜಿಯವರು ಮಾಡ್ಲೇ ಇಲ್ಲ. ಇವತ್ತು ಇವತ್ತಿನ ಪತ್ರಿಕೆಯಲ್ಲಿ ನೋಡಿ ನೀವು, ಪತ್ರಿಕೆ ಬಂದೋದೆಲ್ಲ ಗೊತ್ತಿಲ್ಲ ನನಗೆ, ಪತ್ರಿಕೆಗಳು ಏನಾಗಿದೆ ಅಂತ ಗೊತ್ತಿಲ್ಲ, ದೊಡ್ಡ ದೊಡ್ಡ ಪತ್ರಿಕೆಗಳು ನಿಮ್ಗೇನು. ಇವತ್ತು ಪತ್ರಿಕೆಯಲ್ಲಿ ಡೆಲ್ಲಿನಲ್ಲಿ, ಅಯೋಧ್ಯೆಯಲ್ಲಿ ಪ್ರಸಾದ್ ಅಂತ M P, S T M P, Ayodhya M P ಕಳಗಳ ಅಂತ ಜೋರಾಗಿ ಅಳ್ತಾ ಇದ್ದಾರೆ. ಇವತ್ತು ಒಬ್ಬ ಹೆಣ್ಣು ಮಗಳಿಗೆ ಅತ್ಯಾಚಾರವನ್ನ ಮಾಡಿ ಶವನ್ನಾಗಿ ಮಾಡಿದ್ದಾರೆ. ಓ, ಈ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ವಲ್ಲ ಅಂತ ಎಂ ಪಿ ಏನು ಓಡಾಡ್ತಾ ಇದ್ದಾರೆ ಇವತ್ತು. ಅಂದ್ರೆ ರಕ್ಷಣೆ ಇಲ್ಲ, ಬದುಕಿಗೆ ಯಾವುದೇ ಬೆಲೆ ಇಲ್ಲ, ಯಾವುದೇ ಪರಿವರ್ತನೆ ಇಲ್ಲ. ಮೋದಿಜಿಯವರು ಮಾಡೋದಿಷ್ಟೇ, ಇಪ್ಪತ್ಮೂರು ಕಂಪನಿಗಳನ್ನು ಮಾರಾಟ ಮಾಡಿದ್ದಾರೆ. ಏನು ಹೆದ್ದಾರಿಗಳು ಮಾರಾಟ, ಹಡಗುದಾಣಗಳು ಮಾರಾಟ, ಮೈನ್ಸ್ ಮಾರಾಟ, ಬ್ಯಾಂಕ್ಗಳು ಮಾರಾಟ, ಎಲ್ಲ ಕಂಪನಿಗಳು ಮಾರಾಟ, ಎಲ್ಲ ಅವ್ರಿಗೆ ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರುಗಳಿಗೆ ಮೀಸಲಾತಿಗಳು ಸಿಗಲ್ಲ, ಉದ್ಯೋಗಗಳು ಸಿಗಲ್ಲ. ಮೋದಿಜಿಯವರು ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಕೋಟಿ ನಾನು ಉದ್ಯೋಗಗಳನ್ನ ಕೊಡ್ತೀನಿ ಅಂತ ಒಂದು ಉದ್ಯೋಗ ಕೊಡ್ಲಿಲ್ಲ. ತಿರುಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾಲ್ಕು ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ಏನು ಕೊಡ್ಲಿಲ್ಲ. ಈಗ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಶಿಕ್ಷಣ ಒಂದು ಪರ್ಸೆಂಟು, ಆರೋಗ್ಯ ಒಂದು ಪರ್ಸೆಂಟು, ಕೃಷಿ ಇನ್ನ ಕಡಿಮೆ ಹಣವನ್ನ ಕಾಯ್ದಿರಿಸಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಕೃಷಿಗೆ ಹಣ ಇಲ್ಲ, ಆರೋಗ್ಯಕ್ಕಿಲ್ಲ, ಶಿಕ್ಷಣಕ್ಕಿಲ್ಲ, ಇವ್ರ ಹಣ ಎಲ್ಲಿ ಹೋಗ್ತಾ ಇದೆ? ಇದು ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಇವರು ಎಚ್ಚರಿಕ ಎಚ್ಚರಗೊಳ್ಳಬೇಕಾಗಿದೆ. ಇವತ್ತು ಕಳ್ಳರ ಕೈಗೆ, ಕೊಲೆಗಡಕರ ಕೈಗೆ, ದರೋಡೆಗಾರರ ಕೈಗೆ ಚುನಾವಣೆ ಸಂದರ್ಭದಲ್ಲಿ ಮಾರಾಟ ಆಗಿ ಹಣ ಎಂಡಕ್ಕೆ ಮತವನ್ನ ಮಾರ್ಕೊಂಡು ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಕಳ್ಳರ ಕೈಲಿ ಅಧಿಕಾರ ಇದೆ, ಮೋಸಗಾರರ ಕೈಲಿ ಅಧಿಕಾರ ಇದೆ. ನಲವತ್ತೆಂಟು ಜನ ಎಂ ಪಿಗಳ ಮೇಲೆ ರೇಪ್ ಕೇಸ್ಗಳಿದಾವೆ, ಕೊಲೆ ಕೇಸ್ಗಳಿದಾವೆ, ದರೋಡೆ ಕೇಸ್ಗಳಿದಾವೆ. ಇವತ್ತು ಈ ದೇಶದ ಹೋಮ್ ಮಿನಿಸ್ಟ್ರು ಜೈಲ್ಗೆ ಹೋಗಿ ಬಂದು ನಾಲ್ಕು ವರ್ಷಗಳ ಕಾಲ ಜೈಲಾಗಿದ್ರು ಅಮಿತ್ ಶಾ ಅವರು. ಅಂತವ್ರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಸಂವಿಧಾನದ ವಿರುದ್ಧ ಮಾತಾಡ್ತಾರೆ, ಬಾಬಾ ಸಾಹೇಬ್ ವಿರುದ್ಧ ಮಾತಾಡ್ತಾರೆ, ಸಂವಿಧಾನನ ಬದಲು ಮಾಡ್ತೀವಿ ಅಂತ ಇನ್ನೊಂದು ಟೀಮು ನೂರ ನೂರೊಂದು ಪುಟಗಳ ಸಂವಿಧಾನ ರಚನೆ ಮಾಡಿದ್ವಿ, ಅದನ್ನ ಒಪ್ಪಬೇಕು ಅಂತ ಹೇಳ್ಕೊಡ್ತಾರೆ. ಅಂದ್ರೆ ದೇಶದಲ್ಲಿ ಏನು ಅರಾಜಕತೆ ಎಬ್ಬರ್ಸಕ್ ಹೋಗಿದ್ದೀರಿ. ಆ ಕಾರಣದ ನಾವು ಕೈಕಟ್ಟಿ ಕೂರಬಾರ್ದು. ನಾನು ನಮ್ಮ ಮಿತ್ರರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೀದಿಗಿಳಿದು ಧರಣಿ ಮಾಡಿ ಮೆರವಣಿಗೆ ಮಾಡಿ ಆ ಕೆಲಸವನ್ನು ಅಷ್ಟೇ ಮಾಡ್ಲಿಲ್ಲ ಅವರು. ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾರ್ಮಿಕ ಪಕ್ಷವನ್ನ ಕಟ್ಟಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ All India Scheduled Caste Federation ಕಟ್ಟಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆರ್ ಪಿ ಐ ಕಟ್ಟಿದ್ರು. ಅಷ್ಟೊತ್ತಿಗೆ ಬಾಬಾ ಸಾಹೇಬ್ ಅಗಲಿದ್ರು. ನನ್ನ ಜನ ಆಳುವವರುಗಳಾಗಬೇಕು, ಈ ದೇಶ ಪ್ರಬುದ್ಧ ರಾಷ್ಟ್ರ ಆಗ್ಬೇಕು ಅಂತ ಕನಸನ್ನ ಕಂಡಿದ್ರು. ಆ ಕಡೆ ನಾವು ಹೋಗ್ಬೇಕಾಗಿದೆ, ಅತ್ತ ತಿರುಗಿ ನೋಡ್ಬೇಕಾಗಿದೆ. ಈ ದೇಶದಲ್ಲಿ ಜಾತೀಯತೆ ಕೊನೆ ಆಗ್ಬೇಕಾದ್ರೆ ಅಧಿಕಾರಕ್ಕೆ ಬರಬೇಕಾಗಿದೆ. ಅನ್ನ ಉತ್ಪಾದನೆ ಮಾಡುವಂತ ರೈತರು ಹಸುವಿನಿಂದ ಸಾಯ್ಬೇಕಾಗಿಲ್ಲ. ಅಧಿಕಾರಕ್ಕೆ ಬಂದ್ರೆ ಮಾತ್ರ ಹಸುವಿನಿಂದ ಮುಕ್ತ ಆಗ ಸಾಧ್ಯ. ರೈತರ ಎಲ್ಲ ಬವಣೆಗಳು ದೂರ ಆಗ್ಬೇಕಂತಾರೆ ಅಧಿಕಾರಕ್ಕೆ ಬರಬೇಕಾಗಿದೆ. ಯಾಕಂದ್ರೆ ಈ ದೇಶದಲ್ಲಿ ಶೇಕಡ ಎಂಬತ್ತೈದರಷ್ಟು S C, S T, O B C ಧಾರ್ಮಿಕ ಅಲ್ಪಸಂಖ್ಯಾತರಿದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೆಲವರು ಹೇಳ್ತಾರೆ, ಇಷ್ಟು ಸುಲಭನ ನಾವು ಅಧಿಕಾರ ರಾಜಕೀಯ ಮಾಡೋದು, ಅಧಿಕಾರಕ್ಕೆ ಬರೋದಷ್ಟು ಸುಲಭನ, ಪಕ್ಷ ಕಟ್ಟೋದು ಸುಲಭನ ಅಂತ ಮಾತಾಡ್ತೀರಿ. ಅದಕ್ಕೆ ಕಾಂಚಿರಾಮ್ ಸಾಹೇಬ್ರು ಮಾಡಿ ತೋರಿಸಿದಾರೆ. ಅವರು ಸೈಕಲ್ ತುಳಿದು ಹಣ ಇಲ್ದನೆ ಊಟ ಇಲ್ದನೆ ಸಾವಿರಾರು ಕಿಲೋಮೀಟರ್ಗಳು ಸೈಕಲ್ ತುಳಿದು ನಾಲ್ಕು ಸಾರಿ ಮುಖ್ಯಮಂತ್ರಿಯಾಗಿ ತೋರಿಸಿದ್ದಾರೆ ನಮಗೆ. ಅವರು ನನ್ನ ಜನ ಮುಂದೊಂದು ದಿನ ಕ್ಯೂನಲ್ಲಿ ನಿಂತ್ಕಂತಾರೆ ಹಣ ಕೊಡಕ್ಕೆ, ಈ ದೇಶದ ಪ್ರಧಾನಿಯನ್ನ ನಾವು ಮಾಡ್ತೇವೆ ಅನ್ನೋ ಒಂದು ದಿಟ್ಟತನದ ಮಾತುಗಳನ್ನ ಆಡಿದ್ದಾರೆ. ದೇಶದಲ್ಲಿ ಒಂದೇ ಒಂದು ಪಕ್ಷ ಯಾವ್ದಾದ್ರು ವಿರೋಧ ಪಕ್ಷ ಆಗಿತ್ತು ಅಂದ್ರೆ ಕಾಂಗ್ರೆಸ್ನಾಗೆ ಬಾಬಾ ಸಾಹೇಬರ ಪಕ್ಷ ಅನ್ನೋದನ್ನು ತಿಳ್ಕೋಬೇಕಾಗಿದೆ.
ಕರ್ನಾಟಕ ಮಾತ್ರ ಯೋಚನೆಯನ್ನ ಮಾಡ್ತಾ ಇಲ್ಲ. ನೆರೆಯ ತಮಿಳುನಾಡು ಅಲ್ಲಿ ಪ್ರಾದೇಶಿಕ ಪಕ್ಷ ಇದೆ, ಆಂಧ್ರದಲ್ಲಿ ಪ್ರಾದೇಶಿಕ ಪಕ್ಷ ಇದೆ, ತೆಲಂಗಾಣದಲ್ಲಿ ಪ್ರಾದೇಶಿಕ ಪಕ್ಷ ಇದೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರೈತ ಸಂಘಟನೆ, ದಲಿತ ಚಳವಳಿ, ಕನ್ನಡ ಚಳವಳಿಯ ಪ್ರಾದೇಶಿಕ ಪಕ್ಷ ಮೂರನೇ ಫ್ಲೋರ್ನಲ್ಲಿ ವಿಧಾನಸೌಧ ಪ್ರವೇಶ ಮಾಡ್ತಾರೆ. ಸರ್ಕಾರ ನಮ್ಮದೇ ಅನ್ನೋ ಮಾತನ್ನ ನಾನು ಗಂಡಘೋಷ ಕಂಠಘೋಷ ಹೇಳಕ್ಕೆ ಇಷ್ಟಪಡ್ತೇನೆ. ಇದಕ್ಕೋಸ್ಕರ ನಾವು ಹಳ್ಳಿ ಹಳ್ಳಿಗಳಲ್ಲಿ ಸುತ್ತೇವೆ, ಗಲ್ಲಿ ಗಲ್ಲಿಗಳಲ್ಲಿ ಸುತ್ತೇವೆ, ಕೋಲಾರದ ಬೀದಿಗಳಲ್ಲಿ ನಾವು ನಡ್ಕೊಂಡ್ ಬಂದಿದ್ದೇವೆ. ಇವತ್ತು ಹಳ್ಳಿ ಎಲ್ಲ ರಾಜ್ಯದ ಹಳ್ಳಿಗಳಲ್ಲಿ ರೈತರನ್ನು ಎಬ್ಬರಿಸ್ತೇವೆ, ಕೂಲಿ ಕಾರ್ಮಿಕರನ್ನು ಎಚ್ಚರಿಸ್ತೇವೆ, ದಲಿತರನ್ನು ಎಬ್ಬಿಸ್ತೇವೆ, ಎಚ್ಚರಿಸ್ತೇವೆ, ಆದಿವಾಸಿಗಳನ್ನು ಎಚ್ಚರಿಸ್ತೇವೆ. ಆ ಮೂಲಕ ಈ ರಾಜ್ಯದಲ್ಲಿ ಒಂದು ಆಂದೋಲನ ಮಾಡ್ತೇವೆ. ಇದು ಬರೀ ರಾಜಕೀಯ ಪಕ್ಷ ಅಂತ ಭಾವನೆ ಮಾಡಬೇಡಿ. ರಾಜಕೀಯ ಪಕ್ಷನೂ ಹೌದು, ಇದು ಒಂದು ಚಳುವಳಿನೂ ಹೌದು, ಇದು ಒಂದು ಜನಾಂದೋಲನ ಹೌದು. ನಮ್ದು ಜನಾಂದೋಲನ. ಆ ಜನಾಂದೋಲನದ ರೂವಾರಿಗಳು ವೇದಿಕೆ ಮೇಲೆ ಕೂತಿದ್ದಾರೆ. ಇವು ಹತ್ತಾರು ಪಕ್ಷಗಳು, ಎಲ್ಲ ಸಂಘಟನೆಗಳು, ಹೋರಾಟಗಾರರು ಸಾಗರೋಪಾದಿಯಲ್ಲಿ ನಮ್ಮ ಜೊತೆಗೆ ಬರ್ತಾರೆ. ಈ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಆಂದೋಲನವನ್ನು ರಾಜ್ಯದಲ್ಲಿ ಮಾಡುತ್ತೇವೆ. ನೀವೆಲ್ಲನೂ ಕೂಡ ಸಾಕ್ಷೀಕರಿಸಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ರೈ ಜೈ ಭಾರತ್.
ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದ ಚಿಂತನೆ ಈಗಾಗಲೇ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಚರ್ಚೆ ನಡೆದು ಒಂದು ಅಂತಿಮ ರೂಪಕ್ಕೆ ನಾಡಿನ ಸಮಸ್ಯೆಗಳನ್ನು, ನಾಡಿನ ಜನರ ಕಷ್ಟಗಳನ್ನು ಪ್ರತಿಬಿಂಬಿಸುವಂಥ ವಿಚಾರವನ್ನು ಕೈಗೊಂಡು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತರ್ಕ ಮಾಡಿ ಒಂದು ಪ್ರಾದೇಶಿಕವಾದ ಪಕ್ಷವನ್ನು ಕಟ್ಟೋದಕ್ಕೆ ಈಗ ನಾವು ಚಿಂತನೆಯನ್ನು ನಡೆಸಿದ್ದೀವಿ. ಆ ದಿಕ್ಕಿನಲ್ಲಿ ಈಗ ಕೋಲಾರಕ್ಕೆ ಅನೇಕ ದಲಿತ ಚಳುವಳಿಗಳು, ರೈತ ಚಳುವಳಿ, ಭಾಷಾ ಚಳುವಳಿ, ಅನೇಕ ಬೇರೆ ಬೇರೆ ವರ್ಗದ ಜನರು ಪ್ರತಿನಿಧಿಸುವಂಥ ಚಳುವಳಿಗಳು ಇಲ್ಲೆಲ್ಲ ಒಟ್ಟಾಗ್ತಾ ಇದೆ. ಹಾಗಾಗಿ ಈಗ ರಾಷ್ಟ್ರೀಯ ಪಕ್ಷಗಳು ಯಾರಿಗೂ ಕೂಡ ಭಾಷೆಯ ಬಗ್ಗೆ ಕಮಿಟ್ಮೆಂಟ್ಗಳಿಲ್ಲ, ನಾಡಿನ ಜಲದ ಬಗ್ಗೆ ಯಾರಿಗೂ ಕಮಿಟ್ಮೆಂಟ್ಗಳಿಲ್ಲ, ಉದ್ಯೋಗ ಯಾವ ಪ್ರಮಾಣದಲ್ಲಿ ಮಾಡ್ತೀವಿ ಅಂತೇಳಿ ಯಾರಿಗೂ ನಿಖರವಾಗಿ ಹೇಳುವಷ್ಟು ಮಟ್ಟಕ್ಕಿಲ್ಲ. ಹಾಗಾಗಿ ಬಂಧುಗಳೇ, ಬಡತನವನ್ನು ಕಿತ್ತಾಕಲಿಕ್ಕೆ ಕಾರ್ಯಕ್ರಮಗಳೇನೋ ನಿನ್ನೆಯ ಬಜೆಟ್ಟಲ್ಲಿ ಏನು ಮಾಡಿದ್ದಾರೆ? ಏನೂ ಇಲ್ಲ. ರೈತರಿಗೆ ನಾವು ಧಾನ್ಯಗಳು ಅದು ಇದನ್ನ ಬಹಳ ಹೆಚ್ಚು ಉತ್ಪಾದನೆ ಮಾಡ್ಲಿಕ್ಕೆ ಆದ್ಯತೆ ಕೊಡ್ತೀವಿ ಅಂತಾರೆ.
ಹೆಚ್ಚು ರೈತರನ್ನ ಹೆಚ್ಚು ಪರಿಶ್ರಮದಿಂದ ಉತ್ಪಾದನೆಯನ್ನ ಜಾಸ್ತಿ ಮಾಡಲಿಕ್ಕೆ ಬಜೆಟ್ ಅಲ್ಲ ಅವಕಾಶ ಕೊಡ್ತಾರೆ ಹೊರತು ರೈತರಿಗೆ ನ್ಯಾಯಬದ್ಧವಾದಂಥ ಬೆಲೆಯನ್ನ ನಾವು ಕಾಪಾಡ್ತೀವಿ ಅಂತೇಳಿ ಇನ್ನೂ ಹೇಳ್ತಾ ಇಲ್ಲ. ಹಾಗಾಗಿ ಎಲ್ಲ ಸರ್ಕಾರಗಳು ಕೂಡ ಕಾರ್ಪೊರೇಟ್ ಕಂಪನಿಗಳ ಪರವಾಗಿದ್ದಾರೆ, ಬಹುರಾಷ್ಟ್ರೀಯ ಕಂಪನಿಗಳನ್ನ ಉತ್ತೇಜನ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ನಾಡನ್ನ ಕಟ್ತಕ್ಕಂಥ, ದೇಶವನ್ನ ಕಟ್ತಕ್ಕಂಥ ಯಾವ ಪಕ್ಷವೂ ಕೂಡ ಇಲ್ಲ. ಆ ಕಾರಣಕ್ಕೆ ನಾಡು ಕಟ್ತಕ್ಕಂಥ ಪ್ರತಿಜ್ಞೆಯ ಮೇರೆಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಹೊಸ ನಾಡನ್ನ ಮತ್ತು ಹೊಸ ಥರದ ಕೆಲಸವನ್ನ ಸಾಧನೆ ಮಾಡಲಿಕ್ಕೆ ನಾವು ಎಲ್ಲ ಚಳವಳಿಗಳು ಈಗ ಹೊರಟಿದ್ದೀವಿ. ಅದರ ಪ್ರಣಾಳಿಕೆ ಇವತ್ತು ನಾವು ಕೋಲಾರಕ್ಕೆ ತಂದು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ನಾಳೆ ಚಿಕ್ಕಬಳ್ಳಾಪುರದಲ್ಲಿ, ಹೀಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವ ರಾಜಕೀಯ ಪಕ್ಷಗಳು ಅಧಿಕಾರದಲ್ಲಿ ಇದ್ದಾರೆ ಎಲ್ಲರೂ ಕೂಡ ಈ ನಾಡಿಗೆ ವಂಚನೆ ಮಾಡೋರೆ, ಈ ಜನರಿಗೆ ವಂಚನೆ ಮಾಡಿದ್ದಾರೆ. ಆ ದಿಕ್ಕಿನಲ್ಲಿ ಹೊಸ ಚಿಂತನೆ ಮತ್ತು ಹೊಸ ಪಕ್ಷದ ಅವಶ್ಯಕತೆ ಕರ್ನಾಟಕಕ್ಕಿದೆ. ಆ ಕೆಲಸವನ್ನ ನಾವೆಲ್ಲ ಸೇರಿ ಮಾಡ್ತೀವಿ.
ಸಮಸ್ಯೆ ನಮ್ಮನ್ನ ಸುಟ್ಟು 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 ತಿಂತಾ ಇದೆ. ಇದಕ್ಕೆ ಕಾರಣ ಏನು? ಈ ದೇಶದ ಬಡತನ, ಈ ದೇಶದ ಜಾತಿ ವ್ಯವಸ್ಥೆ, ಈ ದೇಶದ ಕೋಮು ಗಲಭೆಗಳು, ಈ ಎಲ್ಲ ಒಳಗೊಂಡಂಗೆ ಭಾರತ ಇದೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇದು ಬುದ್ಧಿಸ್ಟ್ ಇದ್ದಾರೆ. ಭಾರತ ಹಂಗಿಲ್ಲ, ನಾಲ್ಕು ವರ್ಣ ಇದೆ, ಆರು ಸಾವಿರ ಜಾತಿ ಇದೆ, ಒಂದು ಲಕ್ಷ ಉಪಜಾತಿ ಇದೆ. ಹಾಗಾಗಿ ಒಂದು ಸಾರಿ ಮೂರು ಸಾವಿರದ ಐನೂರು ವರ್ಷಗಳ ಕಾಲ ಇರಾಕು ಮತ್ತು ಇರಾನಿಂದ ಬಂದಂಥ ಬ್ರಾಹ್ಮಣರು ಮೂರು ಸಾವಿರದ ಐನೂರು ವರ್ಷಗಳ ಕಾಲ ಏಷ್ಯಾ ಖಂಡವನ್ನು ಆಳಿದ್ದಾರೆ. ಮತ್ತೆ ನಾವು ಇಲ್ಲಿರ್ತಕ್ಕಂಥ ಶೂದ್ರರು, ಅತಿ ಶೂದ್ರರು ಒಂದು ನಾನ್ನೂರು ವರ್ಷಗಳ ಕಾಲ ಏಷ್ಯಾ ಖಂಡವನ್ನು ನಾವು ಆಳಿದ್ದೀವಿ ಅಶೋಕ ಚಕ್ರವರ್ತಿಯ ಮುಖಾಂತರ. ಅದೇ ಥರ ಇದಾದ ಮೇಲೆ ಮತ್ತೆ ಬ್ರಾಹ್ಮಣರು ಎರಡು ಸಾವಿರ ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ. ಅದು ಹೇಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ದೇಶದಲ್ಲಿ ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆ ಕಲಿಯೋದು, ಉದ್ಯೋಗ ಮಾಡೋದು ಮೀಸಲಿತ್ತು ಎರಡು ಸಾವಿರ ವರ್ಷಗಳ ಕಾಲ. ಅದೇ ಥರ ಕ್ಷತ್ರಿಯರಿಗೆ ರಾಜ್ಯಭಾರ ಆಳುವಂಥ ಅಧಿಕಾರ ಮಾತ್ರ ಕ್ಷತ್ರಿಯರಿಗಿತ್ತು ಎರಡು ಸಾವಿರ ವರ್ಷಗಳ ಕಾಲ. ವ್ಯಾಪಾರ ಮಾಡೋದು ಶೆಟ್ರು ಮತ್ತು ವೈಶ್ಯರಿಗಿತ್ತು. ಇನ್ನು ಉಳಿದಂಥವ್ರಿಗೆಲ್ಲ ಏನನ್ನೋರು ಬುಡಕಟ್ಟು ಜನಾಂಗ ಅಂತ ಇದ್ರು. ಇವ್ರಿಗೆ ಯಾವುದೇ ಥರ ಹಕ್ಕು ಬಾಧ್ಯತೆಗಳಿರಲಿಲ್ಲ. ಹೆಣ್ಮಕ್ಳು ರವಿಕೆಗಂಗಿರಲಿಲ್ಲ, ಗಂಡು ಮಕ್ಳು ಪುಡ್ಕೋಶಿ ಬಿಟ್ಟರೆ ಏನು ಇಡಂಗಿರಲಿಲ್ಲ. ಕುರಿ ಮೇಕೆ ಎತ್ತು ಎಮ್ಮೆ ಥರ ಇವ್ರನ್ನ ಇನ್ನೂರು ಮುನ್ನೂರು ಐನೂರು ಜನ ಕೂಡಾಕ್ತಾ ಇದ್ರು, ಬಿಟ್ಟು ಚಾಕರಿ ಮಾಡಕ್ ಬಿಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇದು ಯಾಕಪ್ಪ ಆಯಿತು ಅಂತ ಹೇಳಿದ್ರೆ, ನಮ್ಮ ಸಾಮ್ರಾಜ್ಯ ಹೋದ ಮೇಲೆ ನಾವೆಲ್ಲ ಕೂಡ ಈ ದೇಶದಲ್ಲಿ ಮನುಷ್ಯರಾಗಿ ಬದುಕ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಬ್ರಾಹ್ಮಣರ ಕೈನಲ್ಲಿ ಅಧಿಕಾರ ಬಂದ ಮೇಲೆ ಇಲ್ಲಿ ಇದ್ದಿದ್ದು ಒಂದು ಆ, ಬುದ್ಧಿಸ್ಟು ಬಿಟ್ಟರೆ ಮಾತಂಗ, ಬಿಟ್ಟರೆ ಶಾಕ್ಯ ಕುಲ, ಬಿಟ್ಟರೆ ಇವರು ಏನಪ್ಪ ಹೇಳ್ತಾರೆ ಅವರಿಗೆ ಬೆಸ್ತರು. ಈ ನಾಲ್ಕೈದು ಕುಲ, ಹತ್ತು ಕುಲ ಇತ್ತು. ಆ ಹತ್ತು ಕುಲದಲ್ಲಿ ನಾವು ಬದುಕ್ತಾ ಇದ್ವಿ. ಹಾಗಾಗಿ ನಮ್ಮಿಂದ ಅಧಿಕಾರ ಹೋದ ಮೇಲೆ ಇವ್ರನ್ನೆಲ್ಲ ಡಿವೈಡ್ ಮಾಡಿ ಇದರಲ್ಲೇನೆ ಉಳ ಹೊಲವನ್ನು ಉಳುವಂಥ ಜಾತಿ ಒಂದು ಗುಂಪು ಮಾಡಿದರು, ಕುರಿ ಮೇಕೆ ಮೇಕೆದ ಒಂದು ಗುಂಪು ಮಾಡಿದ್ರು, ದನ ಮೇಯ್ಸೋದು ಒಂದು ಗುಂಪು ಮಾಡಿದ್ರು, ಶಿವರ ಮಾಡೋದು ಒಂದು ಗುಂಪು ಮಾಡಿದ್ರು, ಅದೇ ಥರ ಬಡಿಗೆ ಮಾಡೋದು ಒಂದು ಗುಂಪು ಮಾಡಿದ್ರು, ಚಪ್ಪಲಿ ಹೊಲೆಯೋದು ಒಂದು ಗುಂಪು ಮಾಡಿದ್ರು. ಹಿಂಗೆ ಗುಂಪು ಗುಂಪುಗಳೆಲ್ಲ ಮಾಡಿ ಜಾತಿ ಹೆಸರು ಕೊಟ್ಟು ನಮಗೆ ನಮ್ಮ ಹತ್ರ ಎರಡು ಸಾವಿರ ವರ್ಷಗಳ ಕಾಲ ಜಾತಿ ಆಧಾರದ ಮೇಲೆ ಈ ದೇಶವನ್ನು ಮತ್ತೆ ಬ್ರಾಹ್ಮಣವಾದಿಗಳು ಆಳಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ತಮಗೆಲ್ಲರೂ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರ್ತದೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಕೋರೆಗಾಂವ್ ಅಂತ ಒಂದು ಯುದ್ಧ ಆಯಿತು. ಆ ಯುದ್ಧದಲ್ಲಿ ಈಗಿರ್ತಕ್ಕಂಥ ದಲಿತರು ಬ್ರಾಹ್ಮಣರಿಗೆ ವಿರುದ್ಧವಾಗಿ ಯುದ್ಧವನ್ನು ಮಾಡಿ ಗೆದ್ದಿದ್ರಿಂದ ಬ್ರಾಹ್ಮಣರು ಅಲ್ದಿದ್ದವರಿಗೆ ವಿದ್ಯಾಭ್ಯಾಸ ಕೊಡಬೇಕಂತಕ್ಕಂಥ ನೀತಿ ಶುರುವಾಯಿತು. ಆಗ ಮಹಾತ್ಮ ಜ್ಯೋತಿರಾವ್ ಪೂಲೆ ಮತ್ತು ಸಾವಿತ್ರಿಬಾಯಿ ಪೂಲೆಗೆ ಫಸ್ಟ್ ವಿದ್ಯಾಭ್ಯಾಸ ಸಿಕ್ತು. ಹಾಗಾಗಿ ಅವರು ಶ್ರೇಣಿಕೃತ ಸಮಾಜದಲ್ಲಿ ಅವರು ಒಂದು ಹಿಂದುಳಿದ ವರ್ಗದ ಬಂಜಿಗ ಸಮಾಜಕ್ಕೆ ಸೇರಿದವರು. ಹಂಗಾಗಿ ನಮ್ಗೆ ಹಕ್ಕು ಬಾಧ್ಯತೆಗಳಿಲ್ಲ ಅಂತ ಟೈಮಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಛತ್ರಪತಿ ಸಾಹು ಮಹಾರಾಜ್ ಅಂತ ಹೇಳಿ ಕೊಲ್ಲಾಪುರದಲ್ಲಿ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು.